ಏನ್ ಬೇಕ್ರಿ ಇವತ್ತ ನಿಮ್ಗೆ ತಿನ್ನಾಕ?
ಇವತ್ತು ಒಂದು ಸೆಕೆಂಡ್, ಕಾಂದ ಬಜ್ಜಿ ಮಾಡ್ಕೊಡ್ರಿ.
ಓಕೆ, ಕಾಂದಾ ಬಜ್ಜಿ ನೋಡ್ರಿ, ಹಂಗಾರ ಸ್ಟಾರ್ಟ್ ಮಾಡೋಣ್ರಿ.
Yes, let start.
ಫಸ್ಟಿಗೆ ನೋಡ್ರಿ, ನಾನೊಂದು ಉಳ್ಳಾಗಡ್ಡಿ ತೊಗೊಂಡೇನಿ. ಇದನ್ನ ಅರ್ಧ ಭಾಗ ಕಟ್ ಮಾಡಿ ಅದ್ರದ್ದು ಸಿಪ್ಪಿ ಎಲ್ಲ ತೆಗೆದು ಇದನ್ನ ಹಿಂಗ ಅಡ್ಡ ಈ ರೀತಿಯಾಗಿ ಸ್ಲೈಸ್ ಆಕಾರ ಕಟ್ ಮಾಡ್ಕೊಳತೇನೆ ನಾನು. ಹಿಂಗ ಒಂದ್ 4 ಉಳ್ಳಾಗಡ್ಡಿನೂ ಕಟ್ ಮಾಡಿ ಇಟ್ಕೊಳ್ಳೋಣಂತ. ಇದು ಕಟ್ ಮಾಡಿದ ಉಳ್ಳಾಗಡ್ಡಿ ಎಷ್ಟು ತೆಳ್ಳಗಾಗ್ಬೇಕಂದ್ರ ನಿಮ್ಗೆ ನೋಡ್ರಿ ಇಲ್ಲೇ ಸ್ಕ್ರೀನ್ ಒಳಗೆ ಕಾಣಿಸಾತೈತಲ್ಲ, ಈ ರೀತಿ ತೆಳ್ಳಗಾಗ್ಬೇಕ. ಚಾಕುನ ಅದ್ರ ಬಾಜು ಇಟ್ರ ಚಾಕು ಅದು ಸಹಿತ ಹಿಂಗ ಒಂದ ಸಮ ಕಾಣಿಸಾತೈತ್ ನೋಡ್ರಿ. ಈ ರೀತಿಯಾಗಿ ತೆಳ್ಳಗ ಕಟ್ ಮಾಡಿ ಇಟ್ಕೋಬೇಕ. ಕಟ್ ಮಾಡಿ ಆದ್ಮೇಲೆ ಈ ಉಳ್ಳಾಗಡ್ಡಿ ಏನೈತಲ್ರಿ, ಈ ರೀತಿಯಾಗಿ ಲೇಯರ್ ಲೇಯರ್ ಬಿಡಿಸ್ಕೋಬೇಕು. ಇದನ್ನ ಪೂರ್ತಿ ಎಲ್ಲ ಈಗ ಬಿಡಿಸಿಟ್ಕೊಳ್ಳೋಣಂತ. ಈಗ ನೋಡ್ರಿ, ಉಳ್ಳಾಗಡ್ಡಿ ಅಂತೂ ಕಟ್ ಮಾಡಿ ಇಟ್ಕೊಂಡೇನಿ.
Yes,
ಈಗ ಈ ಬೌಲಿಗೆ ಇದನ್ನ ಹಾಕೊಳತೇನೆ.
ಓಕೆ.
ಇದನ್ನ ನಾನು 4 ಉಳ್ಳಾಗಡ್ಡಿ ತಗೊಂಡಿದ್ದೆ. 4 ಉಳ್ಳಾಗಡ್ಡಿನೂ ಸಣ್ಣಗ ಉದ್ದುದಾಗಿ ಕಟ್ ಮಾಡಿ ಇಟ್ಕೊಂಡೇನಿ.
ಗ್ಲಾಸಿನ ಬೌಲ ಯಾಕೆ ತೊಗೊಂಡ್ರಿ?
ಚಂದ ಕಾಣಿಸ್ತೈತೆ ಅಂತ.
ಬರೀ ಇಂಥದೇ.
ಓಕೆ, ಉಳ್ಳಾಗಡ್ಡಿ ಅಂತೂ ಹಾಕಿದ್ದಾತ. ನೆಕ್ಸ್ಟ್ ಈಗ ಇದಕ್ಕೆ ಉಪ್ಪು ಹಾಕೊಳ್ಳೋಣ್ರಿ. ಉಪ್ಪು ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟ ಉಪ್ಪು ಹಾಕೊಳತ್ತೇನೆ.
ಓಕೆ.
ನೆಕ್ಸ್ಟ್ ಒಂದು ಟೇಬಲ್ ಸ್ಪೂನ್ ಅಷ್ಟ ಅಚ್ಚ ಖಾರದ ಪುಡಿ ಹಾಕೊಳತ್ತೇನೆ. ಆಮೇಲೆ ಇದಕ್ಕೆ ಸ್ವಲ್ಪ ಒಂದು ಚಿಟಿಕೆ ಅಷ್ಟ ಅರಿಶಿನ ಹಾಕೊಳತ್ತೇನೆ. ನೆಕ್ಸ್ಟ್ ಜೀರಿಗೆ, ಅದನ್ನು ಸಹಿತ ಒಂದು ಟೇಬಲ್ ಸ್ಪೂನ್ ಅಷ್ಟ ಐತಿ.
ಹ್ಞೂ ಹ್ಞೂ
ಅದಾದ್ಮೇಲೆ ಒಂದು ಟೇಬಲ್ ಸ್ಪೂನ್ ಅಷ್ಟ ಅಜ್ವಾನ್ ಹಾಕೊಳತ್ತೇನೆ. ಈಗ ಇದಕ್ಕೆ ಒಂದು ಚಿಟಿಕೆ ಅಷ್ಟ ಸೋಡಾ ಪೌಡರ್ ಹಾಕೊಳತ್ತೇನೆ ರೀ.
ಸೋಡಾ ಪೌಡ್ರ್ ಹಾಕಬೇಕು ಏನು ಆಪ್ಷನಲ್ ಐತಾ?
ಆಪ್ಷನಲ್, ನೀವು ಬೇಕಂದ್ರೆ ಹಾಕೋರಿ, ಬ್ಯಾಡ ಅಂದ್ರೂ ನಡಿತೈತಿ.
ಓಕೆ.
ಈಗ ಇದನ್ನ ಹಿಂಗ ಡ್ರೈನ ಮಿಕ್ಸ್ ಮಾಡ್ಕೊಳತ್ತೇನೆ ನಾನು.
ಅಂದ್ರೆ ಸೋಡಾ ಪುಡಿ ಹಾಕೋ ಉದ್ದೇಶ ನನಗನ್ಸೋ ಮಟ್ಟಿಗೆ ನಾವು ಇನ್ಸ್ಟೆಂಟ್ ಆಗಿ ಮಾಡ್ಕೊಳತ್ತೇವೆ ಈಗ ಇದನ್ನ. ಇಲ್ಲಾಂದ್ರೆ ಅದನ್ನ ಸ್ವಲ್ಪ ಹೊತ್ತು ಫರ್ಮೆಂಟ್ ಮಾಡಕ್ ಬಿಡ್ಬೇಕೇನ್? ಅಂದ್ರೆ ಎಲ್ಲ ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ಹೊತ್ತು ಬಿಟ್ಟು.
ನೆನೆಕ್ ಇಲ್ಲ, ಇದೇನು ಆನಿಯನ್ ಬಜ್ಜಿ ಐತನ, ಇದನ್ನ ಒಟ್ಟ ನೆನೆಯಾಕ ಬಿಡಬಾರ್ದು ಇದನ್ನ.
ಓಕೆ.
ಯಾಕಂದ್ರೆ ಇದಕ್ಕೆ ನಾವು ಎಷ್ಟು ಒಂದು ಹನಿ ಸಹಿತ ನೀರು ಹಾಕತ್ತಿಲ್ಲ ಇದನ್ನ.
ಹಾಂ,
ಇದು ಆಗಿಂದಾಗ ಮಾಡೋದೈತಿ. ನೀವು ಸೋಡಾ ಪುಡಿ ಹಾಕೋರಿ ಬಿಡ್ರಿ, ನಡಿತೈತಿ, ಇದು ಆಪ್ಷನಲ್ ಐತಿ.
ಓಕೆ.
ಹಾಕೋಲಿಲ್ಲ ಅಂದ್ರೂ ನಡಿತೈತಿನ.
ಹ್ಞೂ ಹ್ಞೂ
ಇದನ್ನೀಗ ನಾವು ಡ್ರೈನ ಮಿಕ್ಸ್ ಮಾಡ್ಕೊಳ್ಳೋಣ್ರಂತ. ನೋಡ್ರಿ, ಇದ ಮಿಕ್ಸ್ ಆದ ಹೆಂಗ ಕಾಣಿಸ್ತೈತೆ ಅಂದ್ರ ಪೂರ್ತಿ ಕಲರ್ ಹೆಂಗ್ ಚೇಂಜ್ ಆಗೈತೆ ನೋಡ್ರಿ, ಎಷ್ಟು ಚಂದ
ಎಲ್ಲ ಉದುರು ಉದುರ ಭಾಳ ಆಗೈತ್ಲ ಅದು.
ಉದ್ರ ಉದ್ರ ಐತಿ. ಈಗ ನೆಕ್ಸ್ಟ್ ಈಗ ಇದಕ್ಕೆ ಏನು ಹಾಕೊಳ್ರಿ ಅಂದ್ರ ಒಂದು 2 ಟೇಬಲ್ ಸ್ಪೂನ್ ಅಷ್ಟ ಅಕ್ಕಿ ಹಿಟ್ಟು ಹಾಕೊಳತೇನೆ, ಕ್ರಿಸ್ಪಿನೆಸ್ ಬರಾಕ.
ಹಾಂ, ಅಕ್ಕಿ ಹಿಟ್ಟು ಕ್ರಿಸ್ಪಿನೆಸ್ ಬರಾಕ. ಓಕೆ.
ಅದಾದ್ಮೇಲೆ ಒಂದು 6ರಿಂದ 7 ಟೇಬಲ್ ಸ್ಪೂನ್ ಅಷ್ಟ ಕಡ್ಲಿ ಹಿಟ್ಟು ಹಾಕೊಳತೇನೆ.
ಹ್ಞೂ ಹ್ಞೂ
ನೆನಪಿರ್ಲಿ, ಇದಕ್ಕೆ ಹಿಟ್ಟು ಒಮ್ಮೆ ಹಾಕೊಳಕ್ ಹೋಗ್ಬೇಡ್ರಿ. ಕನ್ಸಿಸ್ಟೆನ್ಸಿ ಎಷ್ಟು ಅದನ್ನ ನೋಡ್ಕೊಂಡು ಹಾಕೋರಿ, ಯಾಕಂದ್ರೆ ಅದು ಒಮ್ಮೆ ಭಾಳ ಹಿಂಗೆ ಡ್ರೈ ಆಗ್ತೈತೆ. ಹಾಗಾಗಿ ನೋಡ್ಕೊಂಡು ನೋಡ್ಕೊಂಡು ಹಾಕೋರಿ. ನೋಡ್ರಿ, ಇದು ಈ ರೀತಿಯಾಗಿ ಮಿಕ್ಸ್ ಮಾಡೋಣ ಇದನ್ನ. ಇದು ನೋಡ್ರಿ, ನಾವು ಒಂದು ಹನಿನೂ ನೀರು ಹಾಕಿಲ್ಲ ಇದಕ್ಕೆ.
ಬಟ್ ಆದ್ರೂ ಎಷ್ಟು ಚಂದ ಕೋಟಿಂಗ್ ಕೂತೈತಲ್ಲ ಅದ್ರ ಮೇಲೆ,
ಯಾಕಂದ್ರ ಉಳ್ಳಾಗಡ್ಡಿ ಒಳಗ ಇರ್ತಿರ್ಲ, ಹಂಗಾಗಿ ಇದಕ್ಕೆ ನೀರು ಹಾಕಿದ್ರಂದ್ರ ಅದು ಚಲೋ ಆಗಂಗೆ ಇಲ್ಲ ಬಜ್ಜಿ.
ತೇವಾಂಶ ಇರ್ತೈತಲ್ಲ. ಹಾಂ,
ನೀರು ಹಾಕಾಕ್ ಹೋಗ್ಬೇಡ್ರಿ. ಹಂಗೆ ನೀವೇನ್ರ ಒಂದೊಂದ್ಸಲ ಹಿಟ್ಟು ಜಾಸ್ತಿ ಆಗಿ ಭಾಳ ಓವರ್ ಹಿಂಗೆ ಡ್ರೈ ಆಗಿತ್ತಂದ್ರ ಒಂದ್ ಸ್ವಲ್ಪ ಹಿಂಗೆ ಕೈಗೆ ಒಂಚೂರು ನೀರು ಹಾಕೊಂಡು ಹಿಂಗೆ ಚಿಮ್ಕಿಸಿದ್ರ ಸಾಕ ಆಗ್ತೈತದ.
ಚಿಮ್ಕಸ್ರಿ.
ಓಕೆ, ಇದಂತ್ರು ರೆಡಿ ಆಗೈತ್ರಿ. ಈಗ ನಮ್ದು ಏನಂತಾರೆ ಇದಕ್ಕೆ, ಬಜ್ಜಿ ಹಿಟ್ಟು.
ಹಾಂ ರೀ, ಬಜ್ಜಿ ಹಿಟ್ಟ.
ಈಗ ಎಣ್ಣೆ ಕಾಸಕ್ಕೆ ಇಡೋಣ್ರಂತ.
ಓಕೆ.
ಈಗ ನೋಡ್ರಿ, ಫಸ್ಟಿಗೆ ಗ್ಯಾಸ್ ಆನ್ ಮಾಡಿಕೊಂಡು ನಾನು ಒಂದು ಕಡಾಯಿನ ಇಟ್ಕೊಂಡೇನಿ. ಈಗ ಇದ್ರೊಳಗೆ ಎಣ್ಣೆ ಹಾಕೋತೇನಿ. ಎಣ್ಣೆ ನಿಮ್ಗೆ ಕರಿಯಾಕ ಎಷ್ಟು ಬೇಕಲ್ಲ ಅಷ್ಟು ಎಣ್ಣೆ ಹಾಕೋರಿ. ಇದೊಂಚೂರು ಎಣ್ಣೆ ಬಿಸಿ ಆಗಲಿ.
ಶ್ವೇತಾ ಮೇಡಮ್, ಎಣ್ಣೆ ಕಾದೈತಿ, ಬಜ್ಜಿ ಬಿಡ್ರಲ್ಲ, ಇನ್ನು ಎಷ್ಟೊತ್ತು ಮಾಡ್ತೀರಿ?
ಹಾಂ ರೀ. ಹಾಂ ರೀ, ಇದನ್ನ ಸಣ್ಣ ಫ್ಲೇಮ್ ಒಳಗೆ ಬಜ್ಜಿ ಕರಿಕೋಬೇಕು ಇವನ್ನ.
ಓಕೆ, ಹಿಂಗ ಕೈಯಾಗ ಹಿಂಗೆ ಕಾಣ್ತೈತೇನ್ರಿ ಇದು ಉದುರ್ ಉದುರ?
ಹಾಂ ರೀ, ಉದ್ರ ಉದ್ರ ಹಿಂಗೆ ಬಿಡ್ಬೇಕು ಇದನ್ನ.
ಓಕೆ.
ಒಬ್ಬೊಬ್ರ ಏನು ಮಾಡ್ತಾರೆ, ಜಾಸ್ತಿ ಹಿಟ್ಟು ಹಾಕೊಂಡು ಹಿಂಗೆ ಅದನ್ನ ನೀರು ಹಾಕಿ ಮಿಕ್ಸ್ ಮಾಡಿ ಅದನ್ನ ಲಾಡುಗತೆ ಮಾಡಿ ಬಿಡ್ತಾರ.
ಹಾಂ, ಒಳಗೆ ಹಸಿ ಉಳಿತೈತಲ್ಲ ಅದು?
ಹಸಿ ಉಳಿತೈತಿ.
ಹಾಂ,
ಹಿಂಗಾಗಿ ಹಿಂಗೆ ಒಂದ್ಸಲ ಟ್ರೈ ಮಾಡಿ ನೋಡ್ರಿ, ಟೇಸ್ಟ್ ಭಾರಿ ಇರ್ತೈತಿ.
ಬೆಸ್ಟ್ ಆಗ್ತೈತಿ. ಇದು ನಿಮ್ಮ ಊರಾಗೆಲ್ಲ ಹಿಂಗೆ ಮಾಡ್ತಾರಲ್ಲ?
ಹಾಂ, ನಮ್ಮೂರು ಬದಾಮಿ, ಬಾಗಲಕೋಟ, ಗದಗ ಆ ಸೈಡೆಲ್ಲ ಮಿರ್ಚಿ ಅಲ್ರಿ, ಕಾಂದ.
ಓಕೆ. ಮಿರ್ಚಿ ಬಜ್ಜಿ ಅಂದ್ರೆ ಹಿಂಗೆ ಇರ್ತೈತಿ ನಮ್, ಸಾರಿ, ಕಾಂದಾ ಬಜ್ಜಿ ಅಂದ್ರೆ ಹಿಂಗೆ ಇರ್ತೈತಿ.
ಹಾ, ಮತ್ತೆ ನಮ್ಮೂರ್ ಕಡೆ ಇಲ್ಲೆಲ್ಲ ಮಿರ್ಚಿ ಬಜ್ಜಿ ಏನು ಇಷ್ಟಿಷ್ಟು ದೊಡ್ಡ ದಪ್ಪನು ಮಾಡಿರ್ತಾರ, ಅದ್ರೊಳಗಡೆ ಹಿಟ್ಟು ಹಿಟ್ಟು ಹಂಗೆ ಇರ್ತೈತಿ.
ಹೌದು.
ಆ ಸೈಡ್ ಇಷ್ಟಿಷ್ಟ ಮಿರ್ಚಿ ಬಜ್ಜಿ ಮಾಡಿರ್ತಾರ,
ಹಾ, ಪಲ್ಯ ಮಾಡೋ ಬಜ್ಜಿ ಮಿರ್ಚಿಲೇ ಬಜ್ಜಿ ಮಾಡಿರ್ತಾರ.
ಮೆಣಸಿನ್ಕಾಯಿ ಎಲ್ಲ ಬಜ್ಜಿ ಮಾಡಿರ್ತಾರ.
ಹಾ,
ಅದನ್ನು ಏನ್ರ ನಿಮ್ಗೆ ಬೇಕಂದ್ರ ಒಂದ್ಸಲ ಕಮೆಂಟ್ ಮಾಡಿ ಹೇಳ್ರಿ.
ಇಲ್ಲ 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 ಇಲ್ಲ, ಈ ವಿಡಿಯೋಕ್ಕೆ 1000 ಲೈಕ್ ಮಾಡಿದ್ರ ನೆಕ್ಸ್ಟ್ ಅದನ್ನ ಮಾಡ್ತೇವೆ ಸರ್.
ಹಾ, ಮಿರ್ಚಿ ಬಜ್ಜಿ ಸಣ್ಣ ಸಣ್ಣ ಮಿರ್ಚಿ ಬಜ್ಜಿ ಮಾಡ್ತಾರೆ ಡೆಫಿನೆಟ್ಲಿ.
1000 ಲೈಕ್ ಮಾಡ್ತಾರ? ಎಸ್, ನಮ್ಮ ಶ್ವೇತಾನ್ ಸಲೈಕ್ ಮಾಡ್ತಾರೆ.
ಓಕೆ, ಇದು ಫ್ರೈ ಆಗೈತ್ರಿ, ಈಗ ಟರ್ನ್ ಮಾಡ್ಕೊಳ್ಳೋಣಂತ.
ಓಕೆ, ಎಷ್ಟು ಲಘು ಫ್ರೈ ಆಯ್ತಲ್ಲ ಅದು?
ಯಾಕಂದ್ರೆ ಇದು ಹಿಂಗೆ ಉದುರು ಉದುರು ಇರ್ತೈತಲ್ಲ, ಪೂರ್ತಿ ಎಲ್ಲ ಕಡೆನೂ ಎಣ್ಣೆ ಹತ್ತೈತಿ, ಲಘು ಕರಿತೈತಿ.
ಹಾಂ ಹಾಂ, ಕರೆಕ್ಟ್.
ಇದು ರೆಡಿ ಆಗೈತ್ರಿ, ಈಗ ತಕೊಂಡ್ಬಿಡ್ತೇನೆ.
ಎಸ್,
ಓಕೆ, ಫೈನಲಿ ಈಗ ನಮ್ದು ಕಾಂದಾ ಬಜ್ಜಿ ರೆಡಿ ಆಗೈತಿ. ನಿಮ್ಗೀಗ ಸರ್ವ್ ಮಾಡ್ಕೊಡ್ತೇನೆ.
ಮತ್ತದನ್ನ ಕೇಳ್ಬೇಕ, ಪಟ್ನ ಮಾಡ್ರಿ.
ಓಕೆ,
ನೀವು ಅಲ್ಲಿ ಮಟ್ಟ ಸಿನಿಮ್ಯಾಟಿಕ್ ಶಾರ್ಟ್ಸ್ನ ಎಂಜಾಯ್ ಮಾಡ್ಕೊಂತ ವಿಡಿಯೋನ ಲೈಕ್, ಶೇರ್, ಕಮೆಂಟ್ ಮಾಡ್ರಿ.
ಇತ್ತೋರಿ ಕಾಂದಾ ಬಜ್ಜಿ ರೆಡಿ ಆಗೈತಿ. ತಿಂದ ಹೇಳ್ರಿ ಹೆಂಗಾಗೈತಂತ.
ಫಸ್ಟ್ ಕ್ಲಾಸ್ ಕಾಣತ್ತಾವ್ರಿ ಶ್ವೇತಾ ಅವ್ರೆ, ಫುಲ್ ಕ್ರಿಸ್ಪಿನೆಸ್. ಸೌಂಡ್ ಕೇಳತ್ತೈತಿಲ್ಲ ನಿಮ್ಗೆ? ಮತ್ತ ಬಾರಿಗವಲ್ಲ ಶ್ವೇತಾ?
ಮಸ್ತ್ ಆಗೈತಿ. ಎಲ್ಲಿ ಎಲ್ಲ ತಗೊಂಡು ಎಲ್ಲಿ ಹೊಂಟ್ರಿ? ಇನ್ನ ರಾಹುಲ್ ಅದೇನ್, ನಾ ಅದೇನ್,
ಬಾಪಿ, ಬಾರೋ ಬಾರೋ ಬಾರೋ.
ಎಲ್ಲಾರು ಅದೇವಿ. ಇವತ್ತಿನ ಎಪಿಸೋಡ್ ಅಂತೂ ನೋಡಿದ್ರೆ ನೀವು, ನಾನು ನಮ್ಮೂರ್ ಕಡೆ ಸಿಗುವಂತಹದ ಕಾಂದಾ ಬಜ್ಜಿನ ಮಾಡಿ ತೋರಿಸಿದ್ನಿ. ನೆಕ್ಸ್ಟ್ ನಿಮ್ಗೆ ಯಾವಾರ ರೆಸಿಪಿ ಉತ್ತರ ಕರ್ನಾಟಕದ ಸೈಡ್ ರೆಸಿಪಿಗಳು ಬೇಕಂತಂದ್ರೆ ಕಮೆಂಟ್ ಮಾಡಿ ಹೇಳ್ರಿ, ಅದನ್ನು ಸಹಿತ ಮಾಡಾಕ ಟ್ರೈ ಮಾಡ್ತೇವಿ. ಹೆಂಗ ಅನ್ಸ್ತು ನಿಮ್ಗೆ ಇವತ್ತಿನ ಎಪಿಸೋಡ್? ಇಷ್ಟ ಆಗಿದ್ರ ಲೈಕ್ ಮಾಡ್ರಿ, ಇಷ್ಟ ಆಗಿಲ್ಲ ಅಂದ್ರೆ ಯಾಕೆ ಇಷ್ಟ ಆಗಿಲ್ಲ ಅಂತ ಕಮೆಂಟ್ ಮಾಡಿ ಹೇಳ್ರಿ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ನ ಇಲ್ಲೇ ಎಂಡ್ ಮಾಡಿ ಮತ್ತೊಂದು ಎಪಿಸೋಡ್ ಒಳಗ ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ಸಿಗೋಣಂತ. Love you.
Until then, have a good day, love you all, bye bye, take care.